ಇನ್ನೂರು ಇನ್ನೂರು ರೂಪಾಯಿ ಆರ್ಡರ್ ಹೊಡೆದಿದ್ದೀನಿ ನೋಡಿ ಇವತ್ತು. ಅಂಟಿನೇ ಇಲ್ಲಾಂದ್ರೆ ಅಂಟಿಗಳು ಎಲ್ಲ ಅಂಕಲ್ಗಳು ಅದಾವ ಅಂಟಿ ಫಂಕ್ಷನಾಗೆ ಬಂದಿದ್ದೀನಿ. ಎರಡು ಮಲ್ಟಿ ಆರ್ಡರ್ ಕೊಟ್ಟಿರೋದು, ಇದೊಂದು ಆರ್ಡ್ರು, ಇದೊಂದು ಆರ್ಡ್ರು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿ S R J Kannadiga. ಇವತ್ತು ಒಂದನೇ ತಾರೀಕು ಎಷ್ಟು, ಡಿಸೆಂಬರ್ ಒಂದು. ಇವತ್ತು ಚಾಲೆಂಜ್ ಮಾಡ್ಬೇಕು ಅನ್ಕೊಂಡಿದ್ವಿ ನಾವು ಶಂಕರು. ಇವತ್ತು ಬೇಡ, ಸಂಡೇ ಇದೆ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದಾರೆ ಅವರು. ಅದಕ್ಕೆ ನಾನು ವಿಡಿಯೋ ಮಾಡಿರಲಿಲ್ಲ. ಇವಾಗ ಬಂದ್ಬಿಟ್ಟು ಎಂಟೂವರೆ ಟೈಮಿಂಗ್ ಆಗಿರೋದು. ಇವಾಗ ಅರ್ನಿಂಗ್ಸ್ ನೋಡಿ, ನಾಲ್ಕು ಆರ್ಡ್ರ್ ಆಗಿದೆ, ಮುನ್ನೂರ ನಲ್ವತ್ತು ರೂಪಾಯಿ ಅರ್ನಿಂಗ್ಸ್ ಆಗಿದೆ ನಾಲ್ಕು ಅವರಲ್ಲಿ, ಸಾರಿ ನಾಲ್ಕು ಆರ್ಡ್ರಿಗೆ ಇಪ್ಪತ್ತಾರು ರೂಪಾಯಿ ರಿಟರ್ನ್ ಆರ್ಡರ್ ಇದೆ. Kumar Queenstown after long time order ಬಿದ್ದಿರೋದು. ಇವಾಗ ಮಳೆ ಬರ್ತಿತ್ತಲ್ಲ, ಮಳೆ ಬಂದಿದ್ದಕ್ಕೆ ರೇನ್ ಸರ್ಜಲ್ಲಿ ನೋಡಿ ಆರ್ಡ್ರ್ ಹೆಂಗೆ ಕೊಟ್ಟವನಂತ. ಅಮೌಂಟು ನೂರ ನಲ್ವತ್ತಾರು, ಎಂಬತ್ತೆರಡು, ನಲ್ವತ್ತೈದು, ಅರವತ್ತೇಳು ಎಲ್ಲ ಪ್ರತಿಯೊಂದು ಆರ್ಡ್ರಿಗೂ ನಾಲ್ಕು ನಾಲ್ಕು ಆರ್ಡ್ರಿಗೂ ರೆಂಟ್ ಸರ್ಜ್ ಕೊಟ್ಟಿರೋದು. ನೋಡೋಣ ಇವಾಗ ನಮ್ಮ ಝೋನಿಗೆ ಹೋಗ್ತೀನಿ. ಝೋನ್ ಇಲ್ಲಿಂದ ಬಂದ್ಬಿಟ್ಟು ಎಂಟು ಕಿಲೋಮೀಟ್ರ್ ಐತೆ, ಹೋಗೋಣ ಝೋನ್ಗೆ.
ಒಂದ್ ದಿವ್ಸಕ್ಕೆ ಐನೂರು ಆರ್ನೂರು ಕೊಡ್ತಾರಲ್ಲಿ. ಮುಕ್ಕಳನ್ ರಾಡಿ ತೆಗಿತಾರ ರಾಡಿನ.
ಇವಾಗ ನಾನು ಕೆಫೆ ಅಹಮದಾಬಾದ್ ಸಂಜೆನಾಗಿರೋ ಕೆಫೆ ಅಹಮದಾಬಾದ್ ಪಿಕಪ್ ಮಾಡಕ್ಕೆ ಬಂದಿದ್ದೀನಿ. ಎರಡು ಮಲ್ಟಿ ಆರ್ಡರ್ ಕೊಟ್ಟಿರೋದು, ಇದೊಂದು ಆರ್ಡ್ರು, ಇದೊಂದು ಆರ್ಡ್ರು. ಇವಾಗ ಬ್ಯಾಗಲ್ಲೇ ಕುತ್ಕೊಳ್ಳಲ್ಲ, ಅದಕ್ಕೆ ನಾನು ಎರಡು ಆರ್ಡ್ರಿಗೂ ಬಲ್ಕ್ ಆರ್ಡರ್ ಹಾಕಿದ್ದೀನಿ. ಎರಡು ಆರ್ಡ್ರಿಗೂ ಬಲ್ಕ್ ಆರ್ಡರ್ ಕನ್ಫರ್ಮ್ ಆಗಿದೆ. ನೂರೈವತ್ತು ನೂರೈವತ್ತು ರೂಪಾಯಿ ಟೋಟಲ್ ಮುನ್ನೂರು ರೂಪಾಯಿ ಕೊಟ್ಟಿರೋದು ಎರಡು ಆರ್ಡರ್ ಸೇರಿಬಿಟ್ಟು. ಈ ಥರ ಬ್ಯಾಗ್ಗಳು ಕೊಟ್ಟರೆ ಎಲ್ಲಿ ಬ್ಯಾಗಲ್ಲಿ ನೋಡಿ, ಇದೊಂದೇ ಬ್ಯಾಗಲ್ಲಿ ಕುತ್ಕೊಂಡ್ಬಿಟ್ಟೆ. ಐಟಮ್ಗಳು ನೋಡಿ ಎಷ್ಟಿದೆ, ಏಳೆಂಟು ಐಟಮ್ಗಳು, ಇದಕ್ಕೂ ಏಳೆಂಟು ಐಟಮ್ಗಳು. ಈ ಥರ ಬ್ಯಾಗಲ್ಲಿ ಕುತ್ಕೊಂಡಾಗ ಎರಡಕ್ಕೂ ಬಲ್ಕ್ ಆರ್ಡರ್ ಹಾಕ್ಕೊಂಡಿದ್ದೀನಿ. ಇವಾಗ ಡ್ರಾಪ್ ಬಂದ್ಬಿಟ್ಟು ಕೆಂಪಾಪುರ ಎರಡು. ಯಾರಿಗಾದ್ರೂ ಈ ಥರ ಬಲ್ಕ್ ಆರ್ಡ್ರು ಅಂದರೆ ಜಾಸ್ತಿ ಐಟಮ್ಸ್ ಇದೆ, ಬಲ್ಕ್ ಆರ್ಡರ್ ಆಪ್ಷನ್ಸ್ ಹಾಕಿದ್ರೆ ದುಡ್ಡು ಬರುತ್ತೆ. ನೂರೈವತ್ತು ನೂರೈವತ್ತು ರೂಪಾಯಿ. ಇವತ್ತು ನಾನು ಮುನ್ನೂರು ರೂಪಾಯಿ ಬರುತ್ತೆ ಅಂದರೆ ನೆಕ್ಸ್ಟ್ ವೀಕಿಗೆ ಬರುತ್ತೆ. ನೋಡೋಣ, ಈಗ ಡ್ರಾಪ್ ಕೊಟ್ಬಿಟ್ಟು ಡ್ರಾಪ್ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ಆಮೇಲೆ. ನಾನು ಇನ್ನೂ ಅಪಾರ್ಟ್ಮೆಂಟ್ ಇದಲ್ಲಿ ಮತ್ತೆ ಕೆಫೆ ಅಹಮದಾಬಾದಿಂದ ಡ್ರಾಪ್ ನೋಡಿ ಎಲ್ಲಿ ಕೊಟ್ಟವನೆ, ಹೆಣ್ಣೂರು ರೋಡ್ಗೆ ಐವತ್ತೆರಡು ಐವತ್ತೆರಡು ರೂಪಾಯಿ ಕೊಟ್ಟವನೆ. ಏನಿದು, ಎಷ್ಟು ಮೋಸ ಮಾಡ್ತಾನಂದರೆ. ನಾನು ನೋಡಿ ಎಲ್ಲಿದ್ದೀನಿ ಗೊತ್ತಾ, ಇಲ್ಲೊಂದು ಲೊಕೇಶನ್ ಹಾಕೊಂಡ್ರೆ ಇದು ಎಂಬೆಸಿ ಅಪಾರ್ಟ್ಮೆಂಟು ನೋಡಿ, ಇಲ್ಲಿರೋದು ನಾನು ಕೆಂಪಾಪುರ. ಪಿಕಪ್ ಹೇಳಿರೋದು ಆರ್ ಟಿ ನಗರ. ಇರಿ ಮ್ಯಾಪ್ ಹಾಕ್ಬಿಟ್ಟು ತೋರಿಸ್ತೀನಿ ಎಷ್ಟು ಕಿಲೋಮೀಟ್ರ್ ಕೊಟ್ಟ ನೋಡಿ. ನಾಲ್ಕೂವರೆ ಕಿಲೋಮೀಟ್ರ್ ಪಿಕಪ್ಪು. ಏ ಮನುಷ್ಯನ ದನನ ಬೋಳಿ ಮಗ ಇವನು ಸುಗಿದವನು ಎಷ್ಟು ಮೋಸ ಮಾಡ್ತಾನಂದ್ರೆ. ಪಿಕಪ್ ಯಾಕೆ ಇಲ್ಲ, ಹುಡುಗರೇ ಇಲ್ವಾ ಎಷ್ಟೊತ್ತವರೆಗಾದ್ರೂ. ಇಲ್ಲಿಂದ ಇವಾಗ ಪಿಕಪ್ ಹೋಗ್ಬೇಕು. ಮಲ್ಟಿ ಆರ್ಡ್ರ್ ಕೊಟ್ಟರೆ ಅದ್ರಲ್ಲಿ ಬೇರೆ ಎರಡು ಆರ್ಡ್ರ್ ಮತ್ತೆ ಹೋಗೋಣ ಇರಿ. ಇವಾಗ ಪಿಕಪ್ ಮಾಡಕ್ಕೆ ಹೋಗ್ತೀನಿ, ಏನು ಮಾಡೋಕ್ಕಾಗಲ್ಲ. ಇಲ್ಲಿಂದ ಹತ್ತಾಗಿದೆ ಟೈಮು, ಎರಡು ಆರ್ಡ್ರು ನೋಡಿ. ಇಲ್ಲಿ ಡ್ರಾಪ್ ತೋರಿಸ್ತೀನಿ, ಇಲ್ಲಿ ಪಿಕಪ್ ಮಾಡೋಕೆ ಹೋಗ್ಬೇಕು. ಆರ್ ಟಿ ನಗರ ಡ್ರಾಪ್ ನೋಡಿ, ಕಲ್ಯಾಣ ನಗರದಲ್ಲಿ ಒಂದು, ಮತ್ತೊಂದು ಹೆಣ್ಣೂರು ರೋಡಲ್ಲಿ ಡಿ ಮಾರ್ಟ್ ಹತ್ರ ಒಂದು ಡ್ರಾಪು. ಬನ್ನಿ ಇವಾಗ ಎರಡು ಆರ್ಡ್ರಿಗೆ ಡ್ರಾಪ್ ಮಾಡಿ. ಇವಾಗ ಇಷ್ಟೊತ್ತಿಗೆ ನಾನು ಆರ್ಡ್ರ್ ಹೊಡೆದಿರೋದು ಎಷ್ಟಪ್ಪ ಅಂದರೆ ಆರುನೂರ ಹದಿಮೂರು ರೂಪಾಯಿ ಆಗಿದೆ ಅರ್ನಿಂಗ್ಸು. ಎರಡು ಅವರ್ ನಲ್ವತ್ತೈದು, ಹತ್ತು ಆರ್ಡ್ರ್ ಆಗಿದೆ ರೀ. ಬನ್ನಿರಿ ಇವಾಗ ಪಿಕಪ್ ಮಾಡೋಕೆ ಹೋಗ್ತೀನಿ.
ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದು ಹದಿನೈದು ಆಗೈತೆ. ಹೆನ್ನೂರು ಮತ್ತು ಕಲ್ಯಾಣನಗರ ಎರಡು ಆರ್ಡ್ರು ಕೆಫೆ ಅಂದರೆ ಡ್ರಾಪ್ ಆಯಿತು. ಇವಾಗ ಎರಡು ಆರ್ಡ್ರ್ ಮತ್ತೊಂದು ಡ್ರಾಪ್ ಹತ್ರ ಬಂದಿದ್ದೀನಿ. ಇವಾಗ ಅದು ಕಸ್ಟಮರ್ ಕಾಲ್ ಪಿಕ್ ಮಾಡ್ತಲ್ಲ, ಕಸ್ಟಮರ್ ಕಾಲ್ ಪಿಕ್ ಮಾಡ್ದಾಲ್ದಾಗ ಇನ್ಕರೆಕ್ಟ್ ಕಸ್ಟಮರ್ ಅಡ್ರೆಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಒತ್ತಿದ್ರೆ ಕಾಲಾಗಿ ಬರ್ತಾ ಇರ್ತವೆ. ಕಸ್ಟಮರ್ ಆಸಿಂಗ್ ಸ್ಟಂಪ್ ಇಲ್ಲ, ಸಾರಿ ಸಾರಿ ಎಲ್ಲೈತೆ ಇದು? ಕಸ್ಟಮರ್ is not reachable. ಇದು ಯಾವ್ದು ಬೇರೆನೇ ತೊಗೊಂಡು ಬಿಡ್ತಲ್ಲ ಇದು. ಇದು ಕ್ಲೋಸ್ ಮಾಡ್ಕೊಂಡು ಟಿಕೆಟ್ ಬೇರೆ ಕ್ಲೋಸ್ ಹಾಕಿಸ್ಬೇಕು. ನಾನು ಬೇರೆ ಟಿಕೆಟ್ ರೈಸ್ ಮಾಡ್ತೀನಿ. ಆಲ್ಮೋಸ್ಟ್ ಇವಾಗ ಅರ್ನಿಂಗ್ಸ್ ಎಷ್ಟಪ್ಪ ಆಗೈತೆ ಅಂದ್ರೆ ಇಲ್ಲಿ ನೋಡ್ಬೋದು, ಏಳ್ನೂರ ನಲ್ವತ್ತು ನಾಲ್ಕುವರೆಗಿದೆ. ಹನ್ನೆರಡು ಆರ್ಡ್ರ್ ಆಗಿದೆ. ಇವೆರಡು ಆರ್ಡ್ರ್ ಕೊಟ್ಟರೆ ಹನ್ನೆರಡು ಹದಿಮೂರು ಹದಿನಾಲ್ಕು ಆರ್ಡ್ರ್ ಆಗುತ್ತೆ. ನೋಡೋಣ ಇರಿ, ಆಮೇಲೆ ಇದನ್ನ ಕಣ ಏನಾಗುತ್ತೆ ಅಂತ ಇದು ಹೇಳ್ತೀನಿ ಆಮೇಲೆ. ಹನ್ನೆರಡು ಹದಿನೈದು ಆಗೈತೆ ಟೈಮಿಂಗ್ಸ್. ಆರ್ಡ್ರ್ ಬಂದುಬಿಟ್ಟು ಎಷ್ಟಾಗೈತಪ್ಪ ಅಂದ್ರೆ ಹದಿನೈದು ಆರ್ಡ್ರ್ ಆಗಿರೋದು. ಇನ್ನು ಬೇಕಾಗಿರೋದು ಹತ್ತು ಆರ್ಡ್ರು, ಎಂಟುನೂರ ಅರವತ್ತಾರು. ರೇಂಜ್ ಸರ್ಜ್ ಸ್ವಲ್ಪ ಇತ್ತಲ್ಲ ಅಮೌಂಟ್. ಒಂದು ಆರ್ಡ್ರ್ ನಂಗೆ ಲೇಟ್, ತುಂಬ ಲೇಟ್ ಆಯ್ತು ಅಂದ್ರೆ ಕಸ್ಟಮರ್ ಅವ್ರು ಕಾಲ್ ಪಿಕ್ ಮಾಡಲಿಲ್ಲ. ಅದರಲ್ಲಿ ಬೇರೆ ನಮಗೆ ಗಾಂಚಲಿ ಗಿಂಚಲಿ ಅಂದ್ಕೊಂಡು ಬೈದರು. ಸಾರಿ, ಗಾಂಚಲಿ ಆ ಥರ ಬೈಲಿಲ್ಲ. ಆಲ್ಮೋಸ್ಟ್ ಅಂದರೆ ಈ ಥರ ಏನದು ಹಿಂದಿದಲ್ಲಿ ಕನ್ನಡದಲ್ಲಿ ಮಾತಾಡಿ, ಹಿಂದಿದಲ್ಲಿ ಮಾತಾಡಿ ಅದು ಇದು ಮಾತಾಡ್ತಾಯಿದ್ರು. ಕನ್ನಡದಲ್ಲಿ ಏನು ಮಾತಾಡ್ತಾರೆ ಈ ಥರ ರೆಗ್ ಇದನ್ನು ಮಾಡಿದ್ರು. ಆದರೂ ಅಲ್ಲಿ ಆರ್ಡ್ರ್ ಕೊಟ್ಬಿಟ್ಟು ಮುಖದ ಮೇಲೆ ಬಿಸಾಕ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಅವ್ರು ಏನಾದ್ರು ಮಾಡ್ಕೊಳ್ಳಿ ಅಂತ ಅಲ್ಲಿ ಇಟ್ಬಿಟ್ಟು ಹೋಗಿ ಅಂತಂದ್ರು, ಇಟ್ಬಿಟ್ಟು ಬಂದಿದ್ದೀನಿ. ಇವಾಗ ಬಂದುಬಿಟ್ಟು ಅರ್ನಿಂಗ್ಸ್ ಎಂಟುನೂರ ಅರವತ್ತಾರು ರೂಪಾಯಿ ಆಗೈತೆ. ನೋಡೋಣ, ಇನ್ನೂ ಇವಾಗ ಹನ್ನೆರಡು ಗಂಟೆ ಸರ್ಜ್ ಸ್ಟಾರ್ಟ್ ಆಗಿದೆ, ಅರವತ್ತು ಪರ್ಸೆಂಟ್ ಇದೆ. ನೋಡೋಣ ಬನ್ನಿರಿ, ಇವಾಗ ಎಷ್ಟು ಅರ್ನಿಂಗ್ಸ್ ಆಗುತ್ತೆ. ನಾಲ್ಕು ಗಂಟೆ ಮಟ್ಟ ಹೊಡಿನು. ನಾನು ಜಾಲಹಳ್ಳಿ ವಿಲೇಜಲ್ಲಿ ಇದ್ದೀನಿ. ಪಿಕಪ್ಪು ಬಿ ಎಲ್ ಸರ್ಕಲ್ಗೆ ಹೇಳೋದು ಡ್ರಾಪ್ ನೋಡಿ ಶೆಟ್ಟಳ್ಳಿ ಕೊಟ್ಟವನೆ ತೊಂಬತ್ತು ರೂಪಾಯಿದು. ಎಷ್ಟು ಕಿಲೋಮೀಟ್ರಪ್ಪ ಶೆಟ್ಟಿಹಳ್ಳಿ ನೈಟ್ ಯಾವುದು ಶೆಟ್ಟಿಹಳ್ಳಿನೇ. ಇದನ್ನು ಪಿಕಪ್ ಮಾಡಿ ಡ್ರಾಪ್ ಮಾಡೋಣ. ಇಲ್ಲಿ ಬಿಜಾನ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಬಂದಿದ್ದೀನಿ. ಇವಾಗ ಅರ್ನಿಂಗ್ಸ್ ಬಂದ್ಬಿಟ್ಟು ಎಷ್ಟಪ್ಪ ಆಗೈತೆ ಅಂದ್ರೆ ಒಂಬೈನೂರ ಮೂವತ್ತೇಳು ರೂಪಾಯಿ ಚಿಲ್ಲರೆ ಆಗಿದೆ. ಇನ್ನು ಬೇಕಾಗಿರೋದು ಎಂಟು ಆರ್ಡ್ರು. ನೋಡೋಣ, ವೇಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇವಾಗ ಅಂಟಿ ಫಂಕ್ಸ್ ಹತ್ರ ಇದ್ದೀನಿ ನ್ಯೂ ಬೇಲ್ ರೋಡಲ್ಲಿ. ಆಲ್ಮೋಸ್ಟು ಇವಾಗ ಟಾರ್ಗೆಟ್ ಬಂದ್ಬಿಟ್ಟು ಎಷ್ಟಪ್ಪ ಆಗೈತೆ ಅಂದ್ರೆ ತೋರ್ಸೇ ಬಿಡ್ತಾ ತಡ್ರಿ. ನೋ ನೈಟ್ ಸಾಕಾಗೈತಿ, ಯಾಕಂದ್ರೆ ಟ್ರಾಫಿಕ್ ಸ್ವಲ್ಪ ಕಮ್ಮಿ ಐತಿ, ಅದು ಸ್ವಲ್ಪ ಖುಷಿ ಐತಿ, ಬೇಜಾರೇನಿಲ್ಲ. ಸಾವಿರ ರೂಪಾಯಿ ಹೊಡೆದಿದ್ದೀನಿ, ಇನ್ನೂ ಬೇಕಾಗಿರೋದು ಏಳು ಆರ್ಡ್ರ. ಇಲ್ಲಿಂದ ಇನ್ನೂ ನಮ್ಮ ಫುಡ್ ರೆಡಿ ಅಂತ ಇವ್ರು ಅಂಟಿ ಫಂಕ್ಷನ್ ಯಾವಾಗ ಕೊಡ್ತಾರೆ ಯಾರು ಗೊತ್ತು. ಅಂಟಿನೇ ಇಲ್ಲ ಅಂದ್ರೆ ಅಂಟಿಗಳು ಎಲ್ಲ ಅಂಕಲ್ಗಳು ಅದಾವ ಅಂಟಿ ಫಂಕ್ಷನಾಗ. ಎಲ್ಲ ಅಂಕಲ್ಗಳು ಡೆಲಿವರಿ ಬಾಯ್ಸು ಅಂಕಲ್ಗಳು ಹುಡುಗರುಗಳು ಅದಾವ. ಯಾವ ಹುಡುಗನಲ್ಲಿ ಅಂಟಿ ಫಂಕ್ಷನ್ ನೋಡೋಣ. ಇಲ್ಲಿ ಪಿಕಪ್ ಮಾಡಿ ಡ್ರಾಪ್ ಮಾಡಕ್ ಹೋಗೋಣ. ಒಂದು ಇಲ್ಲೇ ಲೋಕಲ್ ಆರ್ಡ್ರು, ಇನ್ನೊಂದು ಇದ್ರ ಹತ್ರ ಕೊಟ್ಟವನೆ ಬಿ ಎಲ್ ಕ್ವಾರ್ಟರ್ಸು, ಅಲ್ಲಿ ಹೋಗ್ಬಿಟ್ಟು ಡ್ರಾಪ್ ಮಾಡೋಣ. ಅಂಟಿ ಬಂಕ್ಸಲ್ಲಿ ಬಂದ್ಬಿಟ್ಟು ಒಂದು ಹದಿನೈದು ನಿಮಿಷ ಮೇಲೆ ಐತೆ, ಇನ್ನೂ ಆರ್ಡ್ರ್ ಕೊಡ್ತಾ ಇಲ್ಲ. ಇನ್ನೂ ಯಾವಾಗ ಕೊಡ್ತಾರೆ ನೋಡೋಣ. ಆದರೆ ರೆಸ್ಟೋರೆಂಟಲ್ಲಿ ಬಂದ್ಬಿಟ್ಟು ವೇಟ್ ಮಾಡೋದು ಒಂದು ತಲೆನೋವು ಆಗ್ಬಿಟ್ಟೈತೆ ನಮಗೆ. ನೋಡೋಣ, ವೇಟ್ ಮಾಡ್ತೀನಿ. ಇಲ್ಲಿ ಇಲ್ಲಿ ನೋಡಿ ಟೈಮಿಂಗ್ಸ್ ಎಷ್ಟೊತ್ತಾಯ್ತು ನಾನು ವೇಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಹನ್ನೊಂದು ಹನ್ನೆರಡು ನಿಮಿಷ ಆಯಿತು ವೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಂದರೆ ಟೈಮಿಂಗ್ಸ್ ಓಡ್ತಾ ಇರೋದು, ಅದಕ್ಕೆ ವೇಟಿಂಗ್ ಚಾರ್ಜ್ ಕೊಡ್ತಾನೆ ಒಂದು ನಿಮಿಷಕ್ಕೆ ಒಂದೊಂದು ರೂಪಾಯಿ ಹಂಗೆ. ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ, ವೇಟ್ ಮಾಡಿಬಿಟ್ಟು ಹೋಗೋಣ.
ಇಪ್ಪತ್ತೆರಡು ನಿಮಿಷ ಆಯ್ತು ನೋಡಿ ವೇಟ್ ಮಾಡ್ತಾ ಇದ್ದೀನಿ, ಇನ್ನೂ ಆರ್ಡರ್ ಕೊಡ್ತಾ ಇಲ್ಲ. ನೋಡೋಣ ಯಾವಾಗ ಕೊಡ್ತಾರೆ ಅಂತ. ರೆಸ್ಟೋರೆಂಟಲ್ಲಿ ಇದ್ದವ್ರು ಫುಲ್ ರಶ್ ಆಗಿದೆ ರೆಸ್ಟೋರೆಂಟು. ನಮ್ಗೆ ನೋಡಿದ್ರೆ ಆರ್ಡರ್ಗಳೇ ಕೊಡ್ತಾ ಇಲ್ಲ, ವೇಟ್ ಮಾಡೋಣ. ಇವಾಗ ಮತ್ತೆ ಮಲ್ಟಿ ಆರ್ಡರ್ ಬಿದ್ದಿರೋದು ಒಂದು ನಂದಿನಿ ಡಿಲೆಕ್ಸ್ ಮತ್ತೊಂದು ಕೆಸೆನೋ. ಇಲ್ಲಿ ನೋಡಿ ಪಿಕಪ್ ಯಾವ ಥರ ಹೇಳಿದ್ಯಪ್ಪ ಅಂತಂದ್ರೆ ಅವಾಗಲೇ ಸ್ಕ್ರೀನ್ಶಾಟ್ ಹೊಡ್ಕೊಂಡಿದ್ದೀನಿ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಏನು ಅಲ್ಲಿ ಬಿ ಎಲ್ ಅಲ್ಲಿ ಇಲ್ಲಿ ನೋಡಿ ಸ್ಕ್ರೀನ್ಶಾಟ್ ಹೊಡ್ಕೊಂಡಿದ್ದೀನಿ. ನಾನಿರೋದು ಅಲ್ಲಿ, ಇಲ್ಲಿ ನಂದಿನಿ ಡಿಲೆಕ್ಸು ಮತ್ತೆ ಕ್ಯಾಸಿನೋ ರೆಸ್ಟೋರೆಂಟು ಇವಾಗ ಬಂದಿರೋದು. ಡ್ರಾಪ್ ನೋಡಿ ಒಂದು ಯಶವಂತಪುರ, ಒಂದು ಗುರುಗುಂಟೆಪಾಳ್ಯ ಕಡೆ. ನೋಡೋಣ ಇವಾಗ ಇವ್ರು ಎಷ್ಟೊತ್ತು ಮಾಡ್ತಾರೆ. ಆಲ್ಮೋಸ್ಟ್ ಬೇಗ ಕೊಟ್ಟರೆ ಒಳ್ಳೇದು. ನೋಡೋಣ, ವೇಟ್ ಮಾಡಿಬಿಟ್ಟು ತೊಗೊಂಡು ಹೋಗ್ತೇನೆ. ಇವಾಗ ಓರಿಯನ್ ಮಾಲಲ್ಲಿ ಇದ್ದೀನಿ ಆಲ್ಮೋಸ್ಟ್. ಇವಾಗ eight nine five six order I D ಇದೆ, ಅದು ಯಾವ ರೂಮ್ ಇಲ್ಲೇ ಇರೋದು. ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಕ್ಕೆ ಹೋಗೋಣ. ಏಟ್ ನೈನ್ ಫೈವ್ ಸಿಕ್ಸ್ ಕೊಡಿ, eight nine five six ready ಕೊಟ್ಬಿಟ್ಟು ಇಷ್ಟೊತ್ತರ. Eight nine five six madam ready ಇದೆ. ಇವಾಗ ಜಸ್ಟ್ ಪಿಕಪ್ ಆಯಿತು. ಇದು ಆರ್ಡ್ರ್ ಬಂದ್ಬಿಟ್ಟು ಇವಾಗ ವಸಂತ ನಗರದ ಡ್ರಾಪ್ ಇರೋದು. ಬನ್ನಿ ವಸಂತ ನಗರ ಹೋಗ್ಬಿಟ್ಟು ಸಿಗೋಣ. ಗೊತ್ತಾ ಮಾಲಲ್ಲಿ ಬಿದ್ದರೆ ಬೆಸ್ಟ್ ನೋಡಿ. ಈ ಥರ ಹೆಂಗಿದೆ ಮಾಲು, ಪಕ್ಕದಲ್ಲಿ ಹುಡುಗಿಯರು, ಮಾಲ್ಗಳೆಲ್ಲ ಸುತ್ತಾಡ್ಕೊಂಡು ಹೋಗೋಣ. ಆದ್ರೆ ಏನು ಮಾಡೋಣ, ಡೆಲಿವರಿ ಕೆಲ್ಸಕ್ಕೆ ಬಂದಿದ್ವಿ. ಇವಾಗ ಆರ್ಡ್ರ್ ಕೊಡೋಕ್ಕೆ ಬೇಗ ಬೇಗ ಆರ್ಡ್ರ್ ಕೊಟ್ಟು ಹೋಗೋಣ. ಹೊಸ ಡೈಗ್ರಾಮ್ ತೆಗ್ದವ್ರೆ, ಫೋಟೋಗಳು ಹೆಂಗೆ ಹೊಡಿತಾವ್ರೆ ಅಂತ ಇವರೆಲ್ಲ. ಏನೋ ಡೈಗ್ರಾಮ್ ಇರೋದು ಹೊಸದು. ಬನ್ನಿ ಬೇಗ ಬೇಗ ಹೋಗೋಣ, ನಾವು ಆಚೆ ಹೋಗ್ಬೇಕು ಫಸ್ಟು. ನಾವು ಇಲ್ಲಿಂದ ಪಾರಾಗಿ ಬಿಡೋಣ ಹಾಗೆ ಬೇಗ. ಡ್ರಾಪಿಂಗ್ ಐತೆ. ಅವರೆಲ್ಲ ನನ್ನ ಕಡೆ ನೋಡ್ತಾವ್ರೆ, ಏನಂತ ಮಗ ಒಳಗಡೆಯಿಂದ ಬಂದ್ಬಿಟ್ಟ ಅಂತ. ನಾವು ಬೇಗ ಬೇಗ ಹೋಗೋಣ. ಇನ್ನೂ ರೇನ್ಕೋಟ್ ಹಾಕೋಬೇಕಾದ್ರೆ ಆಚೆ ಮಳೆ ಬರ್ತೈತೆ ಮಾಲ್ಗಳಲ್ಲಿ. ರೇನ್ಕೋಟ್ ಹಾಕೊಲ್ದೆ ಬಿಡಲ್ಲ ಯಾರನ್ನು, ಅದಕ್ಕೆ ನಾವು ರೇನ್ಕೋಟ್ ಎಲ್ಲ ತೆಗೆದು ಬಿಟ್ಟಿದ್ವಿ. ಮಳೆ ಬರ್ತೈತೆ ಸಣ್ಣಗೆ. ರೇನ್ ಸರ್ ಜಾಯ್ನ್ ಮಾಡೋಣ ಆದ್ರೆ ಈ ಆರ್ಡರ್ ಕೊಟ್ಟಿಲ್ಲ. ಇವಾಗ ಡೆಲಿವರಿ ಕೊಟ್ಟಿದ ತಕ್ಷಣ ನೋಡೋಣ, ಅಪ್ಡೇಟ್ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ಸಿಗ್ತೀನಿ. ಇವಾಗ ಮಳೆ ಅಂತೂ ಫುಲ್ ಆಗಿತ್ತು ಆಲ್ಮೋಸ್ಟ್, ಅಂದರೆ ಫುಲ್ ಜೋರಾಗಿ ಏನಿರಲಿಲ್ಲ. ಆಲ್ಮೋಸ್ಟ್ ಇವತ್ತು ಅರ್ನಿಂಗ್ಸ್ ಸ್ವಲ್ಪ ಚೆನ್ನಾಗಾಗಿದೆ. ಇನ್ನೂ ಬೇಕಾಗಿರೋದು ನನಗೆ ಹತ್ತು ಆರ್ಡ್ರು. ಸೆಕೆಂಡ್ ಆಗಿ ಟಾರ್ಗೆಟ್ಗೆ ಎಂಟೂವರೆ ಗಂಟೆ ಲಾಗಿನ್ ಆಗಿದ್ದೀನಿ. ನೋಡ್ಬೋದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಹೊಡೆದಿದ್ದೀನಿ ಎಂಟೂವರೆ ಗಂಟೆ. ಇವಾಗ ಹತ್ತು ಆರ್ಡ್ರ್ ಬೇಕಾಗಿದೆ. ಸಾಯಂಕಾಲ ಬಂದುಬಿಟ್ಟು ಲಾಗಿನ್ ಆಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾ ಬಾಯ್. ಇಲ್ಲಿ ನೋಡಿ ಇನ್ನೂ ಮಳೆ ಬರ್ತಾನೈತೆ, ಮಳೆನೇ ನಿಂತ್ಕೋತಾ ಇಲ್ಲ. ಇದು ಎಂಥ ಮಳೆ. ಲಾಗಿನ್ ಆಗಿದ್ದೀನಿ ಆರು ನಲ್ವತ್ತು ಆರು ಆಗಿದೆ ಟೈಮಿಂಗ್ಸ್. ಇವಾಗ ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಆಗಿದೆ. ಎಂಟು ಅವರ್ ಆಗಿದೆ, ಎಂಟು ಅವರ್ ಮೂವತ್ತ್ಮೂರು ನಿಮಿಷ. ಇಪ್ಪತ್ತೇಳು ಆರ್ಡ್ರು, ಇನ್ನೂ ಬೇಕಾಗಿರೋದು ಹತ್ತೇ ಆರ್ಡ್ರು. ನೋಡೋಣ. ಇನ್ನು ರೆಂಟ್ ಸರ್ಜು ಅಂದರೆ ಸರ್ಜೆಲ್ಲ ಸೇರಿಸಿ ನಲ್ವತ್ತೈದು ಪ್ಲಸ್ ನಲ್ವತ್ತು ಅಂದರೆ ನಲ್ವತ್ತೈದು ರೂಪಾಯಿಂದ ನೂರ ಹದಿನೈದು ರೂಪಾಯಿ ಕೊಡ್ತಾನೆ. ಯಾರು ಲಾಂಗ್ ಆರ್ಡ್ರ್ ಕೊಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ. ಇವಾಗ ಬೇಕಾಗಿರೋದೇ ಹತ್ತೇ ಆರ್ಡ್ರು. ನೋಡೋಣ. ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ ಹನಿ ಹನಿ ಮಳೆ ಬರ್ತೈತೆ. ಒಂದು ಫೋನ್ ಕವರ್ ಹಾಕೊಂಡು ಇನ್ನೊಂದು ಫೋನ್ ಜೇಬಲ್ಲಿ ಇಟ್ಕೋತೀನಿ ಅಷ್ಟೇ. ಆಮೇಲೆ ಸಿಗ್ತೀನಿ ಆರ್ಡ್ರ್ ಬಿದ್ದಾದಮೇಲೆ. ಇವಾಗ ಒಂದು ಆರ್ಡ್ರ್ ಕೊಟ್ಟವನೇ ಕೆ ಎಫ್ ಸಿಯಿಂದ ಎಪ್ಪತ್ತೆಂಟು ರೂಪಾಯಿ, ಇಪ್ಪತ್ತೈದು ರೂಪಾಯಿ rent surge. Accept the order.
ಕೆ ಎಫ್ ಸಿಗೆ ಹೋಗ್ಬಿಟ್ಟು ಪಿಕಪ್ ಮಾಡಕ್ಕೆ ಹೋಗೋಣ ಇವಾಗ. ಇವಾಗ ಮತ್ತೆ ಮಾಲ್ನಾಗ ಬಿದ್ದಿದ್ದೆ ಬಿದ್ದೇನೆ ಅವ್ರೇನು ಮಾಲ್ನಾಗ ಒಂದು ಹಳದಿ ಹಳದಿರಾಮ್ಸ್ ರೆಸ್ಟೋರೆಂಟ್, ಒಂದು ದಿಯಾ ರೂಮು. ಟೈಮು ಏಳು ಐವತ್ತಾರು ಆಗೈತಿ. ನೋಡೋಣ ಇವಾಗ ಎಕ್ಸಿಟ್ ಎಷ್ಟು ಗಂಟೆಗೆ ಆಗ್ತೈತೆ, ಪಿಕಪ್ ಮಾಡಿ ಡ್ರಾಪ್ ಮಾಡಕ್ಕೆ ಅಂದ್ರೆ ಆಲ್ಮೋಸ್ಟ್ ಕೆಳಗಡೆ ಎಷ್ಟು ಗಂಟೆಗೆ ಬರ್ತೀನಿ ನೋಡೋಣ. ಎಲ್ಲ ಡಿಲ್ ಓರಿಯನ್ ಮಾಲ್ ಫುಡ್ ಕೋರ್ಟ್ನಾಗ ಇದೀನಿ, ಫುಲ್ ಜಾಮ್ ಆಗಿಬಿಟ್ಟೈತೆ ಎಲ್ಲ ಕಡೆ. ಇವಾಗ ಡ್ರಾಪ್ಗೆ ಸಾರಿ ಪಿಕಪ್ಗೆ ಬಂದೇನೆ ಆಲ್ಮೋಸ್ಟ್ ಮೇಲ್ಗಡೆ. ಆ ಮೂಲೆಯಲ್ಲಿ ಇರೋದು ಹಳದಿ ರಾಮ್ಸು, ಹಳದಿ ಗ್ರಾಮ್ಸು ಯಾವುದೋ ಒಂದು ಗ್ರಾಮು ಒಟ್ಟಿನಲ್ಲಿ. ಹೋಗೋಣ ಪಿಕಪ್ ಮಾಡಿಬಿಟ್ಟು. ಸ್ಪೂನ್. ಇವಾಗ ಒಂದು ಆರ್ಡ್ರು ಪಿಕಪ್ ಆಯಿತು ಹಳದಿರಾಮ್ಸ್. ಇವಾಗ ಕೆಳಗಡೆ ಮತ್ತೆ ಇಲ್ಲಿ ಕೆಳಗಡೆ ಬಂದಿರೋದು ದಿಯಾ ರೂಮ್ ಒಂದು. ಇವಾಗ ಕೆಳಗಡೆ ಹೋಗೋಣ. ಹಾಗೆ five two eight three order I D ಒಂದು ಪಿಕಪ್ ಆಗಿದೆ ಇವಾಗ. ಏನೆಲ್ಲ ಹಿಂಗೆ ನೋಡ್ತಾವ್ರಲ್ಲೋ, ಏನು ಜನ ಫುಲ್ಲು. ಅಲ್ಲಿ ಫುಡ್ ಕೊಟ್ಟು ಮಾತ್ರ ಜಾತ್ರೆ ಪರವಾಗಿಲ್ಲ, ಜಾತ್ರೆಗಿಂತ ಹತ್ತತ್ತಾಗ್ಬಿಟ್ಟೈತೆ. ಅಲ್ಲಿಂದ ಆಚೆ ಬರೋಷ್ಟರಲ್ಲಿ ಐದು ನಿಮಿಷ ಆಯ್ತು ನನಗೆ. ಇವಾಗ ದಿಯಾ ರೂಮು ಗ್ರೌಂಡ್ ಫ್ಲೋರಲ್ಲಿ ಇರೋದು. ಹೋಗೋಣ, ಎಲ್ಲ ರಶ್ಶು. ಅಲ್ಲೇ ಕೆಳಗಡೆ ಹೋಗ್ಬೇಕಿತ್ತು, ನಾನು ಫುಲ್ ಕೆಳಗಡೆ ಬಂದ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಮೇಲ್ಗಡೆ ಹೋಗ್ಬೇಕು, ಇವಾಗ ಮತ್ತೆ ಮೇಲೆ ಹತ್ತು. ಇವಾಗ ಟಾರ್ಗೆಟ್ ಎಲ್ಲ ಆಲ್ಮೋಸ್ಟ್ ಮುಗಿದ್ಬಿಟ್ಟೈತೆ, ಫುಲ್ ಟಾರ್ಗೆಟು. ಎಷ್ಟು ಆರ್ಡ್ರ್ ಎಷ್ಟು ಹೊಡೆದೀನಪ್ಪ ಅಂದ್ರೆ ತೋರಿಸ್ತೀನಿ ರೀ. ನಲ್ವತ್ತ್ಮೂರು ಆರ್ಡ್ರ್ ಹೊಡೆದಿದ್ದೀನಿ, ಮೂರು ಸಾವಿರದ ಅರವತ್ತ್ಮೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಇರಿ ಬ್ರೈಟ್ನೆಸ್ ಇಡ್ತೀನಿ ಸ್ವಲ್ಪ. ಮೂರು ಸಾವಿರದ ಅರವತ್ತ್ಮೂರು ರೂಪಾಯಿ, ಹನ್ನೆರಡು ಅವರ್ ಮೂವತ್ತೈದು ನಿಮಿಷ, ನಲ್ವತ್ತ್ಮೂರು ಆರ್ಡ್ರು. ಆಲ್ಮೋಸ್ಟ್ ಮೂರು ಸಾವಿರದ ಐದುನೂರ ಎಪ್ಪತ್ತು ಅಂದರೆ ಮೂರು ಸಾವಿರದ ಆರುನೂರು ರೂಪಾಯಿ ಹತ್ತತ್ರ ಆಗಿದೆ ಇವತ್ತಿಂದ ಅರ್ನಿಂಗ್ಸು. ಚೆನ್ನಾಗಿದೆ ಅರ್ನಿಂಗ್ಸ್. ಅಂದರೆ ಮಳೆ ಇತ್ತು ಫುಲ್ಲು, ಎಲ್ಲ ರೇನ್ ಮೋಡಲ್ಲೇ. ಇಲ್ಲಿ ಇಲ್ಲಿ ನೋಡಿ ಆರ್ಡ್ರುಗಳು ಎಲ್ಲ ಇನ್ನೂರು ಇನ್ನೂರು ರೂಪಾಯಿ ಆರ್ಡ್ರ್ ಹೊಡೆದಿದ್ದೀನಿ ನಾನು ಇವತ್ತು. ನೂರ ಎಪ್ಪತ್ತೊಂಬತ್ತು, ನೂರ ತೊಂಬತ್ತೊಂದು, ಇನ್ನೂರ ಎಂಟು, ನೂರ ಇಪ್ಪತ್ತೊಂಬತ್ತು, ನೂರ ಐವತ್ತಾರು, ನೂರ ತೊಂಬತ್ತೊಂದು, ಇನ್ನೂರ ಅರವತ್ತೊಂದು. ಏಳು ಗಂಟೆಯಿಂದ ಎಷ್ಟು ಮಲ್ಟಿ ಆರ್ಡ್ರ್ ಗೊತ್ತಾ? ಇರಿ ಒಂದು ನಿಮಿಷ. ಎಷ್ಟು ಆರ್ಡ್ರಸ್ಸು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಆರ್ಡ್ರ್. ಏಳು ಗಂಟೆಯಿಂದ ಬರೀ ಹದಿನಾಲ್ಕು ಆರ್ಡ್ರಲ್ಲಿ ಸಾವಿರ ರೂಪಾಯಿ ಚಿಲ್ಲರೆ ಹೊಡೆದಿದ್ದೀನಿ. ಹತ್ತತ್ರ ಒಂದೂವರೆ ಸಾವಿರ ರೂಪಾಯಿ ಹೊಡೆದಿರೋದು ನಾನು ಇವತ್ತು. ನೋಡೋಣ ಹಾಗೆ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡತ್ತೀನಿ. ನಾಳೆ ಹಿಡ್ದ ನಮ್ಮ ಶಂಕರ್ ಅವ್ರ ಜೊತೆ ಹಂಗೆ ಚಾಲೆಂಜ್ ವಿಡಿಯೋ ಮಾಡೋನು. ಇನ್ನು ನಾಳೆ ಸಿಗುವ, ಅಲ್ಲಿವರೆಗೂ ಟಾಟಾ ಬಾಯ್. ಯಾಕಂದ್ರೆ ನಾಳೆ ಸೋಮವಾರ, ಈ ವಾರ ಮುಗ್ದೈತಿ. ಈ ವಾರಕ್ಕೆ ಐದು ದಿವ್ಸನಾಗ ಹನ್ನೆರಡು ಸಾವಿರ ರೂಪಾಯಿ ಹೊಡೆದೀನಿ. ಚಲೋ ಆಗೈತಿ ಇವತ್ತು ಅರ್ನಿಂಗ್ಸ. ಈ ವಿಡಿಯೋ ಮಳಿ ಇನ್ನೂ ಸ್ಟಾರ್ಟ್ ಐತಿ ಹಂಗೆ ನಾರ್ಮಲ್ ಆಲ್ಮೋಸ್ಟ್. ನೋಡಿ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾ ಬಾಯ್, ಟಾಟಾ.